Smart Study Circle YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮೇ 15 ಹಾಗೂ ಮೇ 16ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಹಾಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೇ ಲೈಕನ್ನು ಕೊಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ವತಿಯಿಂದ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಬಂಪರ್ ಆಫರ್ನಲ್ಲಿ ಕೊಡಲಾಗ್ತಾ ಇದೆ. ಸ್ಕ್ರೀನ್ ಮೇಲೆ ನಿಮಗೆ ಎಲ್ಲ ಡೀಟೇಲ್ಸನ್ನು ಕೊಡಲಾಗಿದೆ, ನೀಟಾಗಿ ಓದ್ಕೊಳ್ಳಿ. ಇದನ್ನು ಜಾಸ್ತಿ ನಾನು ಟೈಮ್ ವೇಸ್ಟ್ ಮಾಡೋಕ್ಕೆ ಬಯಸಲ್ಲ. ಈ ಆಫರ್ಗಳು ಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದು ಕೇವಲ ಈ ಬರುವಂತಹ ಭಾನುವಾರ ಅಥವಾ ಮೇ 19ರವರೆಗೆ ಸಾಯಂಕಾಲ 5 ಗಂಟೆವರೆಗೆ ಈ ಆಫರ್ ಇರುತ್ತೆ. ಯಾವುದೇ ಅಂಚೆ ಶುಲ್ಕ ಇಲ್ಲದೆ ನಾರ್ಮಲ್ ಆಗಿ ಮಾರ್ಕೆಟ್ ರೇಟಲ್ಲಿ ನಿಮಗೆ ಏನು ಮ್ಯಾಗಜಿನ್ಗಳು ಸಿಗುತ್ತೆ ಮಾರ್ಕೆಟಲ್ಲಿ, ಅದೇ ರೇಟಲ್ಲಿ ನಾವೇ ಕೈಯಿಂದ ಅಂಚೆ ಶುಲ್ಕವನ್ನು ಭರಿಸಿ ನಿಮ್ಮ ಮನೆಗೆ ಮ್ಯಾಗಜಿನ್ಗಳನ್ನು ಕಳಿಸ್ಕೊಡ್ತೀವಿ. ರೇಟ್ಗಳು ಹಿಂಗಿರುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ ಮಾಸಪತ್ರಿಕೆಗಳನ್ನು ನಿಮ್ಮ ಮನೆ ಬಾಗಿಲುಗಳಿಗೆ ಪಡೆದುಕೊಳ್ಳಿ. ಬುಕ್ಸೇ ಬರುತ್ತೆ ನಿಮ್ಮ ಮನೆಗೆ. ಇತ್ತೀಚೆಗೆ ಭಾರತ ಸರ್ಕಾರವು ಯಾವ ದೇಶಕ್ಕೆ 1 ಮಿಲಿಯನ್ ಮೌಲ್ಯದ ನೆರವನ್ನು ಘೋಷಣೆ ಮಾಡಿದೆ? Indian government has announced aid worth of 1 million to which country recently? ಉತ್ತರ ಆಪ್ಷನ್ 1, ಕೀನ್ಯಾ ದೇಶ. ಭಾರತ ದೇಶವು ಕೀನ್ಯಾ ದೇಶಕ್ಕೆ ಪ್ರವಾಹದ ಪರಿಣಾಮಗಳನ್ನು ನಿವಾರಿಸಲು 1 ಮಿಲಿಯನ್ ಮಾನವೀಯ ನೆರವನ್ನು ನೀಡಲು ಘೋಷಣೆ ಮಾಡಿದೆ. ಭಾರತೀಯ ವಾಯುಪಡೆಯ ವಿಮಾನದ ಮೂಲಕ ಟೆಂಟ್ಗಳು, ಹೊದಿಕೆಗಳು ಮತ್ತು ನೈರ್ಮಲ್ಯ ಕಿಟ್ಗಳಂತಹ 22 ಟನ್ಗಳ ಸರಬರಾಜುಗಳ ಸಹಾಯವನ್ನು ಇದು ಒಳಗೊಂಡಿದ್ದು, ಹೆಚ್ಚುವರಿಯಾಗಿ ಜೀವ ಉಳಿಸುವ ಔಷಧಗಳು ಮತ್ತು ಶಸ್ತ್ರಚಿಕಿತ್ಸಾ ಉಪಕರಣಗಳು ಸೇರಿದಂತೆ 18 ಟನ್ ವೈದ್ಯಕೀಯ ನೆರವನ್ನು ಭಾರತವು ಕೀನ್ಯಾ ದೇಶಕ್ಕೆ ಪ್ರವಾಹಕ್ಕೆ ತುತ್ತಾಗಿರೋದ್ರಿಂದ ಒದಗಿಸ್ತಾ ಇದೆ. ಮಾನವೀಯ ನೆರವನ್ನು ನೀಡ್ತಾ ಇದೆ, ಹ್ಯುಮ್ಯಾನಿಟೇರಿಯನ್ ಅಸಿಸ್ಟೆನ್ಸ್ ಅನ್ನು ನೀಡ್ತಾ ಇದೆ. ಪ್ರವಾಹ ಪೀಡಿತ ಕೀನ್ಯಾ ದೇಶಕ್ಕೆ ತುರ್ತು ಆರೋಗ್ಯ ಅಗತ್ಯಗಳನ್ನು ಪರಿಹರಿಸುವ ಗುರಿಯನ್ನ ಇದು ಹೊಂದಿದೆ. ಇತ್ತೀಚೆಗೆ ತರ್ಕಾಶ್ ಎಂಬ ಜಂಟಿ ವ್ಯಾಯಾಮದಲ್ಲಿ ಭಾರತದೊಂದಿಗೆ ಯಾವ ದೇಶ ಭಾಗವಹಿಸಿದೆ? Which country has participated with India in joint exercise Tarkash? ಉತ್ತರ ಆಪ್ಷನ್ 4, USA. ಇತ್ತೀಚೆಗೆ ಕೋಲ್ಕತ್ತಾದಲ್ಲಿ 7ನೇ ಆವೃತ್ತಿಯ ತರ್ಕಾಶ್ ಎಂಬ ಜಂಟಿ ಭಯೋತ್ಪಾದನೆ ನಿಗ್ರಹ ವ್ಯಾಯಾಮವು ಭಾರತ ಮತ್ತು ಅಮೆರಿಕ ದೇಶಗಳ ನಡುವೆ ನಡೆದಿದೆ. ಇದು ಎರಡೂ ಪಡೆಗಳ ನಡುವಿನ ಸಂಬಂಧಗಳು ಮತ್ತು ಪರಸ್ಪರ ಕಾರ್ಯಸಾಧ್ಯತೆಯನ್ನು ಉತ್ತಮಗೊಳಿಸುತ್ತದೆ. ಈ ಜಂಟಿ ವ್ಯಾಯಾಮವು ಭಯೋತ್ಪಾದನೆಯನ್ನು ಎದುರಿಸುವಲ್ಲಿ ದ್ವಿಪಕ್ಷೀಯ ಸಹಕಾರವನ್ನು ಹೆಚ್ಚಿಸುವಂತಹ ಗುರಿಯನ್ನ ಈ ಒಂದು ತರ್ಕಾಶ್ ವ್ಯಾಯಾಮ ಹೊಂದಿದೆ. ಇದು ಭಾರತ ಮತ್ತು ಅಮೆರಿಕ ದೇಶಗಳ ನಡುವೆ ನಡೆದಿದೆ. ಈಗಲ್ ನೆಸ್ಟ್ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? Eagle Nest Wildlife Sanctuary is located in which state?
ಉತ್ತರ ಆಪ್ಷನ್ 1, ಅರುಣಾಚಲ ಪ್ರದೇಶದಲ್ಲಿ. ಇತ್ತೀಚೆಗೆ ಅರುಣಾಚಲ ಪ್ರದೇಶದ ಈಗಲ್ ನೆಸ್ಟ್ ವನ್ಯಜೀವಿ ಅಭಯಾರಣ್ಯದಲ್ಲಿ ಅಳಿವಿನಂಚಿನಲ್ಲಿರುವ ಕೆಂಪು ಪಾಂಡ ಕಾಣಿಸಿಕೊಂಡಿದೆ. ಈ ಸಣ್ಣ ಸಸ್ತನಿಗಳು ನೇಪಾಳ, ಭಾರತ, ಭೂತಾನ್, ಮಯನ್ಮಾರ್ ಮತ್ತು ಚೀನಾದಾದ್ಯಂತ ಎತ್ತರದ ಹಿಮಾಲಯದ ಸಮಶೀತೋಷ್ಣ ಕಾಡುಗಳಲ್ಲಿ ವಾಸ ಮಾಡುತ್ತವೆ. ನೋಡಿ, ನಾವು ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ವಿಡಿಯೋಗಳಲ್ಲಿ ಯಾವುದೇ ಅನಾವಶ್ಯಕ ಮಾಹಿತಿಯನ್ನು ಕೊಡೋದಿಲ್ಲ. ಓಕೆ, ಫಾಲ್ತು ಮಾಹಿತಿಯನ್ನು ಯಾವುದು ಕೊಡೋದಿಲ್ಲ. ಏನೇ ಸ್ಕ್ರೀನ್ ಮೇಲೆ ಬಂದರೂ ಕಡಿಮೆ ಮಾಹಿತಿಯೊಂದಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್ಸ್ಗಳನ್ನು ಮಾತ್ರ ಕೊಡ್ತೇವೆ. ವೆರಿ ವೆರಿ ಇಂಪಾರ್ಟೆಂಟು, ನೆನಪಿಟ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಯಾರಿಗೆ ಇದನ್ನು ಬರ್ಕೊಳ್ಳೋಕ್ಕಾಗಲ್ಲ, ನಮ್ಮ ಮಾಸಪತ್ರಿಕೆಗಳನ್ನು ಖರೀದಿ ಮಾಡಿ, ಅದರಲ್ಲಿ ಈ ಎಲ್ಲ ಮಾಹಿತಿ ಇರುತ್ತೆ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ಬಿಜಾಪುರ್ನಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ಲಭ್ಯ ಇರುತ್ತೆ. ದಾವಣಗೆರೆಯಲ್ಲಿ ರೇಣುಕಾ ಬುಕ್ಸ್ ಅಂಡ್ ಸ್ಟೇಷನರಿಯಲ್ಲಿ ಕೂಡ ಲಭ್ಯ ಇರುತ್ತೆ. ಟೀ ಬೋರ್ಡ್ ಆಫ್ ಇಂಡಿಯಾದ ಪ್ರಧಾನ ಕಚೇರಿ ಎಲ್ಲಿದೆ? Where is headquarters of Tea Board of India? ಉತ್ತರ ಆಪ್ಷನ್ 2, ಕೋಲ್ಕತ್ತಾ. ಇತ್ತೀಚೆಗೆ ಟೀ ಬೋರ್ಡ್ ಆಫ್ ಇಂಡಿಯಾ ಬಿಡುಗಡೆ ಮಾಡಿರುವ ಮಾಹಿತಿಯ ಪ್ರಕಾರ ಅಸ್ಸಾಂ ಮತ್ತು ಬಂಗಾಳದ ಟೀ ಎಸ್ಟೇಟ್ಗಳಾದ್ಯಂತ ಚಹಾ ಉತ್ಪಾದನೆಯು 50%ದಷ್ಟು ಕಡಿಮೆ ಆಗಬಹುದು ಅಂತ ವರದಿ ಮಾಡಿದೆ. ಟೀ ಆಕ್ಟ್ 1953ರ ಅಡಿಯಲ್ಲಿ 1954ರಲ್ಲಿ ಟೀ ಬೋರ್ಡ್ ಆಫ್ ಇಂಡಿಯಾವನ್ನು ಸ್ಥಾಪನೆ ಮಾಡಲಾಯಿತು. ಇದರ ಪ್ರಧಾನ ಕಚೇರಿ ಕೋಲ್ಕತ್ತಾದಲ್ಲಿದ್ದು ಇದು ವಾಣಿಜ್ಯ ಸಚಿವಾಲಯದ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಯಾವುದಂದ್ರೆ ಟೀ ಬೋರ್ಡ್ ಆಫ್ ಇಂಡಿಯಾ. ಇದು ಲಂಡನ್, ದುಬೈ ಮತ್ತು ರಷ್ಯಾದ ಮಾಸ್ಕೋದಲ್ಲಿ ಸಾಗರೋತ್ತರ ಕಚೇರಿಗಳನ್ನು ಇದು ಹೊಂದಿದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಭೀಷ್ಮ ಕ್ಯೂಬ್ ಎಂಬುದು ಏನು? What is Bhishma Cube seen in the news recently? ಉತ್ತರ ಆಪ್ಷನ್ 3, ಸ್ಥಳೀಯ ಮೊಬೈಲ್. ಮೊಬೈಲ್ ಅಂದ್ರೆ ಮೊಬೈಲ್ ಫೋನ್ ಅಲ್ಲ, ಸ್ಥಳೀಯ ಮೊಬೈಲ್ ಅಂದ್ರೆ ಚಲಿಸಬಲ್ಲ, ಚಲಿಸುವಂತಹ, ಸ್ಥಳೀಯ ಚಲಿಸುವಂತಹ ಆಸ್ಪತ್ರೆ ಯಾವುದಂದ್ರೆ ಭೀಷ್ಮ ಕ್ಯೂಬ್. ಇತ್ತೀಚೆಗೆ ಭಾರತೀಯ ವಾಯುಪಡೆಯು ಆಗ್ರಾದ ಸ್ಥಳೀಯ ಮೊಬೈಲ್ ಆಸ್ಪತ್ರೆ ಆಗಿರುವಂತಹ ಭೀಷ್ಮ ಕ್ಯೂಬ್ನ ಏರ್ ಡ್ರಾಪ್, ಏರ್ ಡ್ರಾಪ್ ಅಂದ್ರೆ ಆಕಾಶದಿಂದ ಹೆಲಿಕಾಪ್ಟರ್ನಿಂದ ಅಥವಾ ವಿಮಾನಗಳಿಂದ ಏರ್ ಡ್ರಾಪ್ ಅನ್ನು ಮಾಡೋದು, ಅದು ನೆಲಕ್ಕೆ ಬಂದು ಬೀಳುತ್ತೆ. ಯಾವುದಂದ್ರೆ ಈ ಮೊಬೈಲ್ ಚಲಿಸುವಂತಹ ಆಸ್ಪತ್ರೆ. ಇದನ್ನ ಏರ್ ಡ್ರಾಪ್ ಮಾಡಿ ಭಾರತೀಯ ವಾಯುಪಡೆ ಪರೀಕ್ಷೆ ಮಾಡಿದೆ. ಯಾವುದಂದ್ರೆ ಭೀಷ್ಮ ಕ್ಯೂಬ್. ಭೀಷ್ಮ ಕ್ಯೂಬ್ ಚಲಿಸಬಲ್ಲ ಒಂದು ಜಲ ನಿರೋಧಕ, ಅಂದ್ರೆ ನೀರಲ್ಲಿ ಬಿದ್ದರೂ ಕೂಡ. ಆಮೇಲೆ ಇದು ಹಗುರವಾಗಿದ್ದು ಏರ್ ಡ್ರಾಪ್ಗಳು ಮತ್ತು ನೆಲದ ಸಾರಿಗೆ ಸೇರಿದಂತೆ ವಿವಿಧ ತುರ್ತು ಪರಿಸ್ಥಿತಿಗಳಲ್ಲಿ ತ್ವರಿತವಾಗಿ ಇದನ್ನ ಬಳಸಬಹುದಾಗಿದೆ. ಇದನ್ನ ಗುಂಡಿನ ಗಾಯಗಳು, ತೀವ್ರವಾದ ಸುಟ್ಟ ಗಾಯಗಳಂತಹ ಗಾಯಗಳಿಗೆ ಚಿಕಿತ್ಸೆ ನೀಡಲು ವಿನ್ಯಾಸಗೊಳಿಸಲಾಗಿದೆ. ಭಾರತದ ಮೊದಲ ವರ್ಚುವಲ್ ಕ್ರೆಡಿಟ್ ಕಾರ್ಡ್ ಅನ್ನ ಯಾವ ಬ್ಯಾಂಕ್ ಪರಿಚಯಿಸಿದೆ? Which bank has introduced India's first virtual credit card?
ಇದರ ಉತ್ತರ ಆಪ್ಷನ್ 3, HDFC. ಭಾರತದ ಮೊದಲ virtual credit card Pixel Play ಅನ್ನ HDFC bank visa ಸಹಯೋಗದೊಂದಿಗೆ ಪರಿಚಯಿಸಿದೆ. ನೋಡಿ, ಅದರ ಹೆಸರು, ಕ್ರೆಡಿಟ್ ಕಾರ್ಡ್ನ ಹೆಸರು ಏನಂದ್ರೆ ಪಿಕ್ಸೆಲ್ ಪ್ಲೇ. ಇದು HDFC bank ಪ್ರಾರಂಭ ಮಾಡಿದೆ. ಯಾರ ಸಹಯೋಗದೊಂದಿಗೆ? ವೀಸಾ. ನಿಮ್ಮ ಕ್ರೆಡಿಟ್ ಕಾರ್ಡ್ನಲ್ಲಿ ಒಂದು ಮೂಲೆಯಲ್ಲಿ ವೀಸಾ ಅಂತ ಬರೆದಿರುತ್ತೆ. ವೀಸಾ ಸಹಯೋಗದೊಂದಿಗೆ HDFC bank ಆರಂಭ ಮಾಡಿದೆ. ಈ ಕಾರ್ಡ್ನ ಹೆಸರು ಪಿಕ್ಸೆಲ್ ಪ್ಲೇ. ಪಿಕ್ಸೆಲ್ ಪ್ಲೇ ಮತ್ತು ಪಿಕ್ಸೆಲ್ ಗೋ ಎಂಬ ಎರಡು ರೂಪಾಂತರಗಳಲ್ಲಿ ಲಭ್ಯ ಇರುವಂತಹ ಇದು ಪೇ ಝ್ಯಾಪ್ ಅಪ್ಲಿಕೇಶನ್ ಮೂಲಕ ಜೀವನ ಶೈಲಿ ಮತ್ತು ಆದ್ಯತೆಯ ವ್ಯಾಪಾರಿಗಳ ಆಧಾರದ ಮೇಲೆ ಕಾರ್ಡ್ಗಳನ್ನು ಕಸ್ಟಮೈಸ್ ಮಾಡಲು ಬಳಕೆದಾರರಿಗೆ ಅನುಮತಿಸುತ್ತದೆ. ಚಂದ್ರನ ಮೇಲೆ ಮೊದಲ ರೈಲ್ವೆ ವ್ಯವಸ್ಥೆಯನ್ನು ನಿರ್ಮಿಸುವ ಯೋಜನೆಯನ್ನ ಪ್ರಕಟ ಮಾಡಿರುವಂತಹ ಬಾಹ್ಯಾಕಾಶ ಸಂಸ್ಥೆ ಯಾವುದು? Which space agency announced plans to build first railway system on the moon? ಉತ್ತರ ಆಪ್ಷನ್ 3, ನಾಸಾ. ಫ್ಲೋಟ್ ಅಥವಾ Flexible Levitation on a Track. ನೋಡಿ, ಫ್ಲೋಟ್ನ ವಿಸ್ತೃತ ರೂಪ ಏನಂದ್ರೆ Flexible Levitation on a Track ಎಂದು ಕರೆಯಲ್ಪಡುವಂತಹ ಚಂದ್ರನ ಮೇಲೆ ಮೊದಲ ರೈಲ್ವೆ ವ್ಯವಸ್ಥೆಯನ್ನು ನಿರ್ಮಿಸುವ ಯೋಜನೆಯನ್ನ ನಾಸಾ ಪ್ರಕಟ ಮಾಡಿದೆ. ತುಂಬಾ ಇಂಪಾರ್ಟೆಂಟು, ನೋಟ್ ಮಾಡಿಟ್ಕೊಳ್ಳಿ, ಸ್ಟಾರ್ ಹಾಕಿಟ್ಕೊಳ್ಳಿ. ಈ ನವೀನ ವ್ಯವಸ್ಥೆಯು ಸುಸ್ಥಿರ ಚಂದ್ರನ ತಳಹದಿಯ ದೈನಂದಿನ ಕಾರ್ಯಾಚರಣೆಗಳಿಗೆ ಅಗತ್ಯವಾಗಿರುವಂತಹ ವಿಶ್ವಾಸಾರ್ಹ, ಸ್ವಾಯತ್ತ ಮತ್ತು ಪರಿಣಾಮಕಾರಿ ಸಾರಿಗೆಯನ್ನು ಒದಗಿಸುವಂತಹ ಗುರಿಯನ್ನ ಫ್ಲೋಟ್ ಹೊಂದಿದೆ. ಪರೀಕ್ಷೆಯಲ್ಲಿ ಫ್ಲೋಟ್ ಯೋಜನೆಯನ್ನ ಆರಂಭಿಸಿರುವುದು ಯಾರು ಅಂತ ಕೇಳಿದ್ರೆ ನಾಸಾ ಅಂತ ಮಾರ್ಕ್ ಮಾಡಿ. ಫ್ಲೋಟ್ನ ವಿಸ್ತೃತ ರೂಪ ಏನು ಅಂತ ಕೇಳಿದ್ರೆ ಇದನ್ನ ಮಾರ್ಕ್ ಮಾಡಿ. ಯಾವುದಂದ್ರೆ Flexible Levitation on a Track. ಇತ್ತೀಚೆಗೆ 2024ರ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಅರ್ಹತೆ ಪಡೆದಿರುವಂತಹ ಮೊದಲ ಭಾರತೀಯ ಕುಸ್ತಿಪಟು ಯಾರು? Who has become the first Indian wrestler to qualify for 2024 Paris Olympics recently? ಉತ್ತರ ಆಪ್ಷನ್ 1, ಅಮನ್ ಸೆಹರಾವತ್. ಅಮನ್ ಸೆಹರಾವತ್ 2024ರ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಅರ್ಹತೆ ಪಡೆದಿರುವಂತಹ ಮೊದಲ ಭಾರತೀಯ ಕುಸ್ತಿಪಟುವಾಗಿ ಹೊರಹೊಮ್ಮಿದ್ದಾರೆ. ಯಾರಂದ್ರೆ ಅಮನ್ ಸೆಹರಾವತ್. ಇಸ್ತಾಂಬುಲ್ನಲ್ಲಿ ನಡೆದಿರುವಂತಹ ವಿಶ್ವ ಕುಸ್ತಿ ಒಲಿಂಪಿಕ್ ಅರ್ಹತಾ ಪಂದ್ಯಗಳಲ್ಲಿ ಪುರುಷರ 57 ಕೆಜಿ ಫ್ರೀ ಸ್ಟೈಲ್ ವಿಭಾಗದ ಸೆಮಿಫೈನಲ್ ಅಲ್ಲಿ ಕೊರಿಯಾದ ಚೋಂಗ್ ಸಾಂಗ್ ಹಾನ್ರನ್ನ ಸೋಲಿಸುವ ಮೂಲಕ ಪ್ಯಾರಿಸ್ಗೆ ಅಮನ್ ಸೆಹರಾವತ್ ಅರ್ಹತೆಯನ್ನ ಪಡೆದುಕೊಂಡಿದ್ದಾರೆ. ಇವರು ಯಾವ ಆಟಕ್ಕೆ ಸಂಬಂಧಿಸಿದ್ದಾರೆ ಅಂದರೆ ರೆಸ್ಲಿಂಗ್ ಅಥವಾ ಕುಸ್ತಿಪಟು. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಪಿ ಶ್ಯಾಮ್ ನಿಖಿಲ್ ಯಾವ ಆಟಕ್ಕೆ ಸಂಬಂಧಿಸಿದ್ದಾರೆ? P Shyam Nikhil, sometimes seen in news, is associated with which sports? ನೋಡಿ, ಇದೇ ರೀತಿ ಪರೀಕ್ಷೆಯಲ್ಲಿ ಒಂದು ಕಡೆ ಕನ್ನಡ, ಒಂದು ಕಡೆ ಇಂಗ್ಲಿಷ್ನಲ್ಲಿ ಪ್ರಶ್ನೆ ಇರುತ್ತೆ. ಪರೀಕ್ಷೆಯಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಇಂಗ್ಲಿಷ್ನಲ್ಲಿ ಇರೋದೇ ಅಂತಿಮ ಅಂತ ಹೇಳಿರ್ತಾರೆ. ಹಿಂಗಾಗಿ ಇಂಗ್ಲಿಷಲ್ಲಿ ಇರೋದು ತುಂಬಾ ಇಂಪಾರ್ಟೆಂಟು, ನೆನಪಿಟ್ಕೊಳ್ಳಿ. ವರ್ಡ್ಸ್ಗಳನ್ನ ನೆನಪಿಟ್ಕೊಳ್ಳಿ, ನಿಮಗೆ ಎಕ್ಸಾಮಲ್ಲಿ ಈಸಿ ಆಗುತ್ತೆ. ಇದರ ಉತ್ತರ ಆಪ್ಷನ್ 2, ಚೆಸ್.
ತಮಿಳುನಾಡು ಮೂಲದ ಪಿ ಶ್ಯಾಮ್ ನಿಖಿಲ್ ತಮ್ಮ 31ನೇ ವಯಸ್ಸಿನಲ್ಲಿ ಭಾರತದ 85ನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆಗಿ ಹೊರಹೊಮ್ಮಿದ್ದಾರೆ. ಆರ್ ವೈಶಾಲಿ ಈ ಮೊದಲು 84ನೇ ಭಾರತೀಯ ಗ್ರ್ಯಾಂಡ್ ಮಾಸ್ಟರ್ ಆಗಿ ಹೊರಹೊಮ್ಮಿದ್ದರು. ಸೆಮಲ್ ಟ್ರೀ ಎಂದು ಈ ಕೆಳಗಿನವುಗಳಲ್ಲಿ ಯಾವ ಮರಕ್ಕೆ ಕರೆಯುತ್ತಾರೆ? Which of the following trees is called as semal tree? ಉತ್ತರ ಆಪ್ಷನ್ 4, ರೇಷ್ಮೆ ಹತ್ತಿ ಮರ. ದಕ್ಷಿಣ ರಾಜಸ್ಥಾನದಲ್ಲಿ ರೇಷ್ಮೆ ಹತ್ತಿ ಮರಗಳು ಕಣ್ಮರೆ ಆಗ್ತಾ ಇರೋದ್ರಿಂದ ಕಾಡುಗಳಿಗೆ ಮತ್ತು ಸ್ಥಳೀಯರಿಗೆ ತೀವ್ರ ಪರಿಣಾಮ ಉಂಟಾಗ್ತಾ ಇವೆ. ಸೆಮಲ್ ಟ್ರೀ ಎಂದು ಕರೆಯಲ್ಪಡುವಂತಹ ಈ ರೇಷ್ಮೆ ಹತ್ತಿ ಮರಗಳು ಬಟ್ರೆಸ್ಡ್ ಬೇಸ್ ಮತ್ತು ಮುಳ್ಳು ಕಾಂಡವನ್ನು ಹೊಂದಿರುವ ಎತ್ತರದ ಪತನಶೀಲ ಜಾತಿಗೆ ಸಂಬಂಧಿಸಿದೆ. ತೇವಾಂಶವುಳ್ಳ ಪತನಶೀಲ ಮತ್ತು ಅರೆ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಕಂಡುಬರುವಂತಹ ಇದು ಗರಾಸಿಯ ಬುಡಕಟ್ಟಿನ ಸಾಂಸ್ಕೃತಿಕ ಮಹತ್ವವನ್ನು ಪಡೆದುಕೊಂಡಿದೆ. ಪಿಎಂ ಗತಿಶಕ್ತಿ ಯೋಜನೆ ಯಾವಾಗ ಜಾರಿಗೆ ಬಂದಿದೆ? When was the PM Gati Shakti Yojana implemented? ನೋಡಿ, ಪರೀಕ್ಷೆಯಲ್ಲಿ ಇದೇ ರೀತಿ ಕೇಳ್ತಾರೆ. ಇದರ ಉತ್ತರ ಆಪ್ಷನ್ 1, 2021ರಲ್ಲಿ. ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯವು ಸಾಮಾಜಿಕ ಭದ್ರತಾ ವ್ಯಾಪ್ತಿಯನ್ನು ಹೆಚ್ಚಿಸಲು, ದೇಶದಾದ್ಯಂತ ಸಾಮಾಜಿಕ ಭದ್ರತೆ ವ್ಯಾಪ್ತಿಯಲ್ಲಿರುವ ಅಂತರವನ್ನು ಗುರುತಿಸಲು ಪಿಎಂ ಗತಿಶಕ್ತಿ ಪೋರ್ಟಲ್ ಅನ್ನು ಪ್ರವೇಶ ಮಾಡಿದೆ. ಪಿಎಂ ಗತಿಶಕ್ತಿ ಪೋರ್ಟಲ್ ಅನ್ನು 2021ರಲ್ಲಿ ಪ್ರಾರಂಭಿಸಲಾಗಿದ್ದು, ಇದು 16 ಸಚಿವಾಲಯಗಳನ್ನು ಸಂಯೋಜನೆ ಮಾಡುವಂತಹ ಮಲ್ಟಿ ಮೋಡಲ್ ಕನೆಕ್ಟಿವಿಟಿಗಾಗಿ ರಾಷ್ಟ್ರೀಯ ಮಾಸ್ಟರ್ ಪ್ಲಾನ್ ಆಗಿದೆ. ಯಾವುದಂದ್ರೆ ಪಿಎಂ ಗತಿಶಕ್ತಿ ಪೋರ್ಟಲ್. ಇದರ ಗುರಿ ಏನಂದ್ರೆ ಸಮಗ್ರ ಯೋಜನೆ ಮತ್ತು ಸಂಪರ್ಕ ಯೋಜನೆಗಳ ಅನುಷ್ಠಾನ, ಸಾರಿಗೆ ವಿಧಾನಗಳ ನಡುವೆ ಜನರು ಮತ್ತು ಸರಕುಗಳ ಚಲನೆಯನ್ನ ಸುಧಾರಿಸುವುದಾಗಿದೆ. ನ್ಯಾನ್ಸಿ ಗ್ರೇಸ್ ರೋಮನ್ ಬಾಹ್ಯಾಕಾಶ ದೂರದರ್ಶಕ ಯಾವ ಬಾಹ್ಯಾಕಾಶ ಸಂಸ್ಥೆಗೆ ಸಂಬಂಧಿಸಿದೆ? Nancy Grace Roman Space Telescope belongs to which space agency? ಉತ್ತರ ಆಪ್ಷನ್ 2, ನಾಸಾ. ನಾಸಾ ಸಂಸ್ಥೆಯ ನೇತೃತ್ವದ ನ್ಯಾನ್ಸಿ ಗ್ರೇಸ್ ರೋಮನ್ ಬಾಹ್ಯಾಕಾಶ ದೂರದರ್ಶಕವು ನಮ್ಮ ಸೌರ ವ್ಯೂಹದ ಹೊರಗಿನ ವ್ಯಾಪ್ತಿಯಿಂದ ಬ್ರಹ್ಮಾಂಡದ ಅಂಚಿನವರೆಗೆ ಪರಿಶೋಧನೆ ನಡೆಸಲಿದೆ. ಯಾವುದಂದ್ರೆ ನಾಸಾದ ನ್ಯಾನ್ಸಿ ಗ್ರೇಸ್ ರೋಮನ್ ಬಾಹ್ಯಾಕಾಶ ಟೆಲಿಸ್ಕೋಪ್. ಇದು ಡಾರ್ಕ್ ಮ್ಯಾಟರ್, ಬಾಹ್ಯ ಗ್ರಹಗಳು ಅಥವಾ ಎಕ್ಸೋಪ್ಲಾನೆಟ್ಗಳು ಮತ್ತು ವಿವಿಧ ಅತಿಗೆಂಪು ಖಗೋಳ ಭೌತಶಾಸ್ತ್ರ ಮತ್ತು ಗ್ರಹಗಳ ವಿಜ್ಞಾನ ಕ್ಷೇತ್ರಗಳು ಹಾಗೂ ಡಾರ್ಕ್ ಎನರ್ಜಿಯನ್ನ ಒಳಗೊಂಡಿದೆ. ವೈಡ್ ಫೀಲ್ಡ್ ಮತ್ತು ಕರೋನಾಗ್ರಾಫ್ ಇನ್ಸ್ಟ್ರುಮೆಂಟ್ ಪ್ರಮುಖ ಸಾಧನಗಳನ್ನು ಇದು ಒಳಗೊಂಡಿದೆ. ಇದು ಹಬಲ್ ಟೆಲಿಸ್ಕೋಪ್ಗಿಂತ 100 ಪಟ್ಟು ದೊಡ್ಡದಾದ ದೃಷ್ಟಿಕೋನವನ್ನು ಹೊಂದಿದ್ದು, ಇದು ಕಾಸ್ಮಿಕ್ ವಿದ್ಯಮಾನಗಳ ಬಗ್ಗೆ ಒಳನೋಟಗಳನ್ನು ನೀಡುತ್ತದೆ. ಬೂಮ್ಲಾ ಪಾಸ್ ಯಾವ ರಾಜ್ಯದಲ್ಲಿದೆ? Bumla Pass is located in which state?
ಉತ್ತರ ಆಪ್ಷನ್ 3 ಅರುಣಾಚಲ ಪ್ರದೇಶದಲ್ಲಿದೆ. ಯಾವುದಂದ್ರೆ ಬೂಮ್ಲಾ ಪಾಸ್. ನೋಡಿ, ಪಾಸ್ಗಳು ತುಂಬಾ ಇಂಪಾರ್ಟೆಂಟು, ವೆರಿ ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ನಮ್ಮ ಮಾಸಪತ್ರಿಕೆಯಲ್ಲಿ ಈಗಾಗಲೇ ಕವರ್ ಮಾಡಿದ್ದೇವೆ. ಹಲವಾರು ಪಾಸ್ಗಳಿವೆ, ನೂರಾರು ಪಾಸ್ಗಳಿವೆ, ವೆರಿ ಇಂಪಾರ್ಟೆಂಟ್. ಇತ್ತೀಚೆಗೆ ದೈತ್ಯ ಶ್ರೈಕ್ ಲಾನಿಯಸ್ ಗಿಗಾಂಟಿಯಸ್ ಎಂಬ ಪಕ್ಷಿ ಅರುಣಾಚಲ ಪ್ರದೇಶದ ಬೂಮ್ಲಾ ಪಾಸ್ ಮತ್ತು ಸಂಗೀತ್ ಸರ್ ಸರೋವರದ ಬಳಿ ಕಾಣಿಸಿಕೊಂಡಿದೆ. ಇದು ಭಾರತದಲ್ಲಿ ಮೊದಲ ಬಾರಿಗೆ ಕಂಡುಬಂದಿದೆ. ಭಾರತೀಯ ಉಪಖಂಡಕ್ಕೆ ಇದು ಸ್ಥಳೀಯವಾಗಿದ್ದು, ಇದು ರೋಡೋಡೆಂಡ್ರಾನ್ನಂತಹ ಕುಂಠಿತ ಪೊದೆಗಳೊಂದಿಗೆ ಎತ್ತರದ ಪ್ರದೇಶಗಳಿಗೆ ಆಗಾಗ್ಗೆ ಭೇಟಿ ನೀಡುತ್ತದೆ. ಕೆಳಗಿನವುಗಳಲ್ಲಿ ತುಳಸಿ ದಾಸರು ರಚನೆ ಮಾಡಿರುವಂತಹ ಯಾವ ಕೃತಿಯನ್ನ ಯುನೆಸ್ಕೋ ಪಟ್ಟಿಗೆ ಸೇರಿಸಲಾಗಿದೆ? Which of the following novel composed by Tulsidas has been added to the UNESCO list? ಉತ್ತರ ಆಪ್ಷನ್ 4 ರಾಮಚರಿತ ಮಾನಸ. ಇತ್ತೀಚೆಗೆ ಯುನೆಸ್ಕೋದ Memory of the World Asia Pacific Regional ರಿಜಿಸ್ಟರ್ನಲ್ಲಿ ಭಾರತದ 3 ಪುಸ್ತಕಗಳು ಸ್ಥಾನ ಪಡೆದಿವೆ. ತುಳಸಿದಾಸ್ ಅವರ ರಾಮಚರಿತ ಮಾನಸ ಮತ್ತು ಪಂಚತಂತ್ರ ವಿಷ್ಣು ಶರ್ಮಂದು ಹಾಗೂ ಲೋಕಾನ ಆಚಾರ್ಯರವರ ಸಹೃದಯ ಲೋಕ ಸೇರಿದಂತೆ 3 ಕೃತಿಗಳನ್ನು ಮಂಗೋಲಿಯಾದ ಉಲಾನ್ ಬಾಟರ್ನಲ್ಲಿ ನಡೆದಿರುವಂತಹ 10ನೇ ಸಾಮಾನ್ಯ ಸಭೆಯ ಸಮಿತಿಯಲ್ಲಿ ಯುನೆಸ್ಕೋ ಪಟ್ಟಿಗೆ ಈ ಭಾರತದ 3 ಪುಸ್ತಕಗಳನ್ನು ಸೇರಿಸಲಾಗಿದೆ. ನಿಮಗೆ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮೇ ತಿಂಗಳ ಮಾಸಪತ್ರಿಕೆ ಈಗಾಗಲೇ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ MRP ರೇಟ್ಗೆ 50 ರೂಪಾಯಿಗೆ ಲಭ್ಯ ಇರುತ್ತೆ. 50 ರೂಪಾಯಿಗೆ ಪೋಸ್ಟಲ್ಲಿ ನಾವು ಕೂಡ ಕಳಿಸ್ಕೊಡ್ತಾ ಇದ್ದೇವೆ. ನಿಮ್ಮ ಮನೆ ಬಾಗಿಲಿಗೆ ಅಂಚೆ ಮೂಲಕ ಮ್ಯಾಗಝಿನ್ ಬರುತ್ತೆ. ಆಮೇಲೆ 2023ರ ಆಗಸ್ಟ್ನಿಂದ ಇಲ್ಲಿಯವರೆಗೆ ಮಾಸಪತ್ರಿಕೆಗಳನ್ನು ವಿವಿಧ ಆಫರ್ಗಳಲ್ಲಿ, ವಿವಿಧ ಪ್ರೈಸ್ಗಳಲ್ಲಿ ಯಾವುದೇ ಅಂಚೆ ಶುಲ್ಕ ಇಲ್ಲದೆ ನಿಮಗೆ ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇದ್ದೇವೆ. ಈ ನಂಬರ್ಗೆ ಕೆಳಗಡೆ ನಂಬರ್ ಕಾಣ್ತಾ ಇದೆ 9380463196. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದೇ ಭಾನುವಾರ ಮೇ 19ರಂದು ಓಕೆ ಸಂಜೆ 5 ಗಂಟೆವರೆಗೆ ಈ ಆಫರ್ ಇರುತ್ತೆ. ನಿಮಗೆ ಯಾರಾದರೂ ಇನ್ನೂವರೆಗೆ ನಮ್ಮ ಮಾಸಪತ್ರಿಕೆಗಳನ್ನು ಪಡ್ಕೊಂಡಿಲ್ಲ ಅಂದ್ರೆ ಈ ನಂಬರ್ಗೆ ಫಟಾಫಟ್ ಅಂತ ಮೆಸೇಜ್ ಮಾಡಿ ಭಾನುವಾರದವರೆಗೂ ನಮ್ಮ ಮಾಸಪತ್ರಿಕೆಗಳನ್ನು ಪಡ್ಕೊಂಬಿಡಿ ಸ್ಟಾಕ್ ಖಾಲಿಯೋಕ್ಕಿಂತ ಮುಂಚೆ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನು ಪಡ್ಕೊಳ್ಳು ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಗಳು, ಮೇ ತಿಂಗಳ ಮಾಸಪತ್ರಿಕೆ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತದೆ. ಧನ್ಯವಾದ.